ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ನವೆಂಬರ್ ಮಾಸದಲ್ಲಿ 12 ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಯಾವ ರೀತಿ ಫಲಗಳು ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಕಟಕ ರಾಶಿಯವರಿಗೆ ನವೆಂಬರ್ ಮಾಸದಲ್ಲಿ ನಿಮ್ಮ ಜನ್ಮ ರಾಶಿಯಲ್ಲಿ ಗುರುಗ್ರಹ ಸಂಚಾರ ಆಗಲಿದ್ದು, ಗುರುಗ್ರಹ ನಿಮ್ಮ ಜನ್ಮರಾಶಿಗೆ ಮಿತ್ರಗ್ರಹವಾಗಿ, ಗುರುವಿಗೆ ನಿಮ್ಮ ರಾಶಿ ಉಚ್ಚ ರಾಶಿಯಾಗಿರೋದ್ರಿಂದ ಗುರುಗ್ರಹ ಒಳ್ಳೆ ಫಲವನ್ನು ನೀಡುತ್ತಾರೆ. ಅಂದರೆ ಯಾವುದಾದರೂ ದೊಡ್ಡ ಭರವಸೆಯನ್ನು ಹುಟ್ಟು ಹಾಕ್ತಾರೆ, ಅಂದರೆ ನಿಮ್ಮಲ್ಲಿ ಉತ್ಪತ್ತಿಯಾಗುತ್ತೆ ಭರವಸೆ. ಅಂದರೆ ಜೀವನಕ್ಕಾದರೂ ಆಗಬಹುದು, ಉದ್ಯೋಗಕ್ಕಾದರೂ ಆಗಬಹುದು, ಅಥವಾ ವಿದ್ಯಾರ್ಥಿಗಳಿಗೆ ವಿದ್ಯೆ ಕಲಿಕೆಗಾದರೂ ಆಗ್ಬೋದು. ನಿಮ್ಮ ವಿಷನ್ ಏನಿರುತ್ತೆ ಅದಕ್ಕೆ ಭರವಸೆಯನ್ನು ನಿಮಗೆ ಇಲ್ಲಿ ಗುರುಗ್ರಹ ನೀಡ್ತಾರೆ. ಗುರು ಪ್ರಭಾವ ಒಳ್ಳೆಯ ಫಲಗಳನ್ನು ನೀಡಲಿದೆ. ಅಂದರೆ ನೀವು ಯಾವ ವಿದ್ಯೆಯನ್ನು ಕಲಿತಾ ಇದ್ದೀರಾ, ಯಾವ ಸಬ್ಜೆಕ್ಟನ್ನೇ ಆದರೂ ಆಗಿರ್ಬೋದು, ಆ ವಿದ್ಯೆಯನ್ನು ಪೋಷಿಸ್ತಾರೆ. ನಿಮ್ಮ ಗೌರವವನ್ನು ಹೆಚ್ಚಾಗುವಂತಹ ಕೆಲಸ ಕಾರ್ಯಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳುವಂತೆ ಸೆನ್ಸ್ ಆಗ್ತಾ ಇರುತ್ತೆ. ಒಳ್ಳೆ ಒಳ್ಳೆ ವಿಷಯಗಳ ಬಗ್ಗೆ ಸೆನ್ಸ್ ಆಗುತ್ತೆ. ಅಂದರೆ ಒಂದು ಒಳ್ಳೆ ವಿಷಯ ಕೇಳಬೇಕು ಅಂದ್ರೂ ಅದಕ್ಕೆ ಯೋಗ ಇರಬೇಕು. ಒಂದು ಒಳ್ಳೆ ವಿಷಯವನ್ನು ಅಳವಡಿಸ್ಕೊಳ್ಬೇಕಂದ್ರೂ ಯೋಗ ಇರಬೇಕು. ಆಚಾರ ವಿಚಾರಗಳನ್ನು ಸರಿಯಾಗಿ ನಾವು ತಿಳಿದು ಮಾಡಬೇಕಂದ್ರೂ ಅದಕ್ಕೆ ಯೋಗ ಇರಬೇಕು. ಹಾಗಾಗಿ ಇಂಥ ಒಳ್ಳೆಯ ವಿಷಯಗಳ ಸೆನ್ಸ್ ನಿಮಗೆ ಆಗ್ತಾ ಇರುತ್ತೆ. ಅದರಿಂದ ಏನಾಗುತ್ತೆ, ಒಳ್ಳೆ ಮಾರ್ಗದಲ್ಲಿ ನಿಮ್ಮನ್ನು ನೀವು ನಡೆಸಿಕೊಂಡು ಪುಣ್ಯದ ಫಲಗಳನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಇಲ್ಲಿ ಒಳ್ಳೆಯ ಕಾಲವಾಗಿರುತ್ತೆ. ಗುರು ಗ್ರಹ ಟೀಚಿಂಗ್ ಗ್ರಹ ಆಗಿರೋದ್ರಿಂದ ಈ ಸ್ಥಾನದಲ್ಲಿ ಗುರುಗ್ರಹ ಸಂಚರಿಸುವಾಗ ನೀವು ಒಳ್ಳೆ ಅಡ್ವೈಸರ್ ಆಗಿರ್ತೀರಾ. ಯಾವುದೇ ಸಬ್ಜೆಕ್ಟ್ ನಿಮಗೆ ಚೆನ್ನಾಗಿ ತಿಳಿದಿದ್ರೂ ಆ ಸಬ್ಜೆಕ್ಟ್ ಬಗ್ಗೆ ಇತರರಿಗೆ ಒಳ್ಳೆ ಅಡ್ವೈಸ್ ಮಾಡ್ತೀರಾ. ಅಡ್ವೈಸ್ ಮಾಡುವಂತಹ ಎಬಿಲಿಟಿಯನ್ನು ನಿಮಗೆ ಗುರುಗ್ರಹವೇ ನೀಡ್ತಾರೆ. ಆಧ್ಯಾತ್ಮದ ಬಗ್ಗೆ ಆಗ್ಬೋದು, ತತ್ವಶಾಸ್ತ್ರದ ಬಗ್ಗೆ ಆಗ್ಬೋದು, ಮತ್ತು ಯಾವುದೇ ಒಂದು ವಿಷಯವನ್ನು ಕಲಿಯುವಂತಹ ಸಂಬಂಧಪಟ್ಟಂತಹ ವಿಷಯಗಳಾಗ್ಬೋದು, ಎಲ್ಲದರ ಬಗ್ಗೆ, ಆರೋಗ್ಯದ ಬಗ್ಗೆ ಆಗ್ಬೋದು, ಸಂಸ್ಕಾರ ಆಚಾರ ವಿಚಾರಗಳ ಬಗ್ಗೆ ಆಗ್ಬೋದು, ಇದೆಲ್ಲದರ ಬಗ್ಗೆ ಗುರುವಿನ ಪ್ರಭಾವ ಏನಿರುತ್ತೆ ಅಂದರೆ ನೀವು ತಿಳಿದು ಇತರರಿಗೂ ತಿಳಿಸುವುದು, ಇತರರಿಗೆ ಅಡ್ವೈಸ್ ಮಾಡುವಂತಹ ಪ್ರಭಾವ ಗುರುವಿನದ್ದಾಗಿರುತ್ತೆ. ದೊಡ್ಡ ಭರವಸೆಯೊಂದಿಗೆ ಈ ರೀತಿ ನೀವು ಮುಂದುವರಿಯುವಂತೆ ಗುರುಗ್ರಹದ ಫಲ ಇರುತ್ತೆ. ಮತ್ತು ಗುರುಗ್ರಹ ನಿಮ್ಮ ಉದ್ಯೋಗದಲ್ಲಿ ಆಗ್ಬೋದು, ನಿಮ್ಮ ಸ್ಥಾನ, ನಿಮ್ಮ ಇರುವಿಕೆ ಎಲ್ಲದರಲ್ಲಿಯೂ ನಿಮ್ಮ ಗೌರವ ಹೆಚ್ಚಾಗುವಂತಹ ಫಲವನ್ನು ನೀಡ್ತಾರೆ. ಈ ಮಾಸ ಗುರುಗ್ರಹ ವಕ್ರ ಆಗಿ ಸಂಚರಿಸಿದರು. ವಕ್ರ ಅಂದರೆ ರಾಶಿ ಸಂಧಿಯಲ್ಲಿ ಗ್ರಹಗಳು ವಕ್ರ ಆದಾಗ ಒಳ್ಳೆ ಫಲವನ್ನೇ ನೀಡ್ತಾರೆ. ಅಂದರೆ ಈ ಗ್ರಹ 3 ಡಿಗ್ರಿಯ ಒಳಗಡೆನೇ ಸಂಚಾರ ಆಗೋದ್ರಿಂದ ಮತ್ತು ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ, ಉಚ್ಚ ಸ್ಥಿತಿಯಲ್ಲಿ ಸಂಚಾರ ಆಗೋದ್ರಿಂದ ಒಳ್ಳೆ ಫಲವನ್ನೇ ಕಟಕ ರಾಶಿಯವರಿಗೆ ಗುರುಪ್ರಭಾವ ನೀಡುತ್ತೆ. ಮತ್ತು ಈ ಗ್ರಹ ವಿದ್ಯಾಸ್ಥಾನವನ್ನು ವೀಕ್ಷಿಸೋದ್ರಿಂದ ನೀವು ಯಾರೆಲ್ಲ ಮುಖ್ಯ ಪರೀಕ್ಷೆಗಳು ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಆಗಬಹುದು, ಅಂದರೆ ಲೆಕ್ಚರರ್ ಪೋಸ್ಟ್ಗೆ ಆಗ್ಬೋದು, ಈ ಥರ ಗೌರ್ಮೆಂಟ್ ಉದ್ಯೋಗಕ್ಕಾಗಿ ಹೈಯರ್ ಪರೀಕ್ಷೆಗಳನ್ನು ನೀವು ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದರೆ ಇದರ ಒಂದು ಸಂಬಂಧಪಟ್ಟಂತೆಯೂ ಗುರುಗ್ರಹ ಒಳ್ಳೆ ಫಲವನ್ನು ನೀಡುತ್ತಾರೆ. ಯಾಕೆಂದರೆ ನಿಮ್ಮ 5ನೇ ಸ್ಥಾನ ವಿದ್ಯಾಸ್ಥಾನವನ್ನು ಗುರುಗ್ರಹ ವೀಕ್ಷಿಸ್ತಾರೆ. ಈ ಸ್ಥಾನದಲ್ಲಿ ಪಂಚಮಾಧಿಪತಿ ವಿದ್ಯಾಸ್ಥಾನಾಧಿಪತಿಯಾಗಿ ಕುಜಗ್ರಹ ಅಲ್ಲೇ ಸಂಚಾರ ಆಗ್ತಾ ಇದ್ದು, ಕುಜಗ್ರಹದೊಂದಿಗೆ ಬುಧಗ್ರಹದ ಸಂಚಾರವು ಆಗ್ತಾ ಇರೋದ್ರಿಂದ ಈ ಗ್ರಹಗಳ ಪ್ರಭಾವದಿಂದ ನೀವು ಕಲಿಯುವುದಾಗ್ಬೋದು, ಬರೆಯುವುದಾಗ್ಬೋದು, ಸ್ಪೀಡ್ ಲರ್ನರ್ ಆಗಿರ್ತೀರಾ. ಅಂದರೆ ಈಗ ನವೆಂಬರ್ 2ಗೆ ಉಪನ್ಯಾಸಕರ ಒಂದು ಎಕ್ಸಾಮ್ ಏನೋ ನಡೀತಾ ಇದೆ ನೋಡಿ, ಇದರ ತಯಾರಿಯಲ್ಲಿ ಕೆಲವರಿದ್ದಾರೆ. ಗುರುವೇ ಅಂದರೆ ಗುರುಗ್ರಹವೇ ಈ ಉಪನ್ಯಾಸ ವೃತ್ತಿಗೂ ಕಾರಕ ಗ್ರಹ ಆಗಿದ್ದಾರೆ. ಆದರೆ ಗೌರ್ಮೆಂಟ್ ಎಕ್ಸಾಮ್ ಇದಾಗಿರೋದ್ರಿಂದ ಕುಜಗ್ರಹ, ಕುಜನ ರಾಶಿ, ಕುಜಗ್ರಹ ಒಳ್ಳೆ ಫಲವನ್ನೇ ನೀಡ್ತಾರೆ. ಆದರೆ ಸೂರ್ಯಗ್ರಹನನ್ನು ನೋಡಬೇಕಾಗುತ್ತೆ. ಸೂರ್ಯ ನೀಚ ಆಗಿ ಚತುರ್ಥ ಸ್ಥಾನದಲ್ಲಿ ಸಂಚರಿಸಿದರೂ ನೀಚ ಭಂಗ ಆಗಿ ಈ ಮಾಸದ ಮಧ್ಯಭಾಗದಿಂದ ಕುಜನ ರಾಶಿ ಮಿತ್ರ ರಾಶಿಯನ್ನು ಸೂರ್ಯಗ್ರಹ ಪ್ರವೇಶ ಮಾಡ್ತಾರೆ. ಹಾಗಾಗಿ ಒಳ್ಳೆ ಫಲವನ್ನೇ ವಿದ್ಯಾರ್ಥಿಗಳಿಗೆ ನೀಡ್ತಾರೆ. ಆದರೂ ನಿಮ್ಮ ದಶಾಭುಕ್ತಿಗಳು ಯಾವ ರೀತಿ ಫಲವನ್ನು ನೀಡ್ತವೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನಿಮಗೇನಾದರೂ ನಿಮ್ಮ ಬುದ್ಧಿ ಮಂದವಾಗುವಂತಹ, ನಿಮ್ಮ ಆಲೋಚನೆಗಳು ಭ್ರಮೆಯಲ್ಲಿ ಸಿಲುಕುವಂತಹ, ಟೈಮ್ ವ್ಯರ್ಥ ಮಾಡುವಂತಹ ಗ್ರಹಗಳ ಕಾಲ ನಡೀತಾ ಇದ್ದರೆ ಖಂಡಿತವಾಗಿಯೂ ನೀವು ಇಂಥ ಮೇನ್ ಎಕ್ಸಾಮ್ಸಲ್ಲಿ ಒಳ್ಳೆಯದನ್ನು, ಒಳ್ಳೆಯ ರಿಸಲ್ಟನ್ನು, ಜಯವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾವಾಗ ನಿಮ್ಮ ದಶಾಭುಕ್ತಿ ಒಳ್ಳೆ ಫಲವನ್ನು ನೀಡುತ್ತಾ ಇರತ್ತೆ, ಆಗ ಮಾತ್ರ ಈ ಗೋಚಾರದಲ್ಲಿ ಗುರು ಆಗಲಿ, ರವಿ ಆಗಲಿ, ಕುಜಗ್ರಹಗಳಾಗಲಿ ಒಳ್ಳೆ ಫಲವನ್ನು ನೀಡ್ತಾರೆ. ಇನ್ನು ಗುರುಗ್ರಹ ಜನ್ಮರಾಶಿಯಲ್ಲಿ ಸಂಚರಿಸೋದ್ರಿಂದ ನಿಮಗೆ ಉದಾರವಾದಂತಹ ಮನಸ್ಸು, ಅಂದರೆ ನಿಮ್ಮ ವ್ಯಕ್ತಿತ್ವದ ಮೇಲೆಯೇ ಈ ಪ್ರಭಾವ ಆಗಲಿದೆ. ಇತರರಿಗೆ ಸಹಾಯ ಮಾಡುವುದು, ಇತರರ ಮೇಲೆ ಕರುಣೆ ಬರುವಂತೆ, ದಾನ ಧರ್ಮವನ್ನು ಮಾಡುವಂತೆ, ನ್ಯಾಯಯುತವಾಗಿ ನಡೆದುಕೊಳ್ಳುವಂತೆ, ಸಿನ್ಸಿಯಾರಿಟಿ ಅಂದರೆ ನೀವು ಕೇಳಿರ್ಬೋದು, ಕೆಲವು ಸಂದರ್ಭದಲ್ಲಿ ಕೆಲವರ ಬಗ್ಗೆ ಮಾತಾಡ್ತಾ ಇರ್ತಾರೆ, ಆ ಜೀನಿಯಸ್ ಪರ್ಸ್ನಾಲಿಟಿ ಈ ರೀತಿ ಹೇಳ್ತಾರೆ. ನೋಡಿ, ಇಂಥ ಒಂದು ಪರ್ಸ್ನಾಲಿಟಿ ಕ್ರಿಯೇಟ್ ಆಗುವುದು ಯಾವಾಗ ಅಂದರೆ ಗುರುಗ್ರಹ ನಿಮ್ಮ ರಾಶಿ ಮತ್ತು ಲಗ್ನಗಳ ಮೇಲೆ ಪ್ರಭಾವ ಬಂದಾಗ, ಜನ್ಮ ಜಾತಕದಲ್ಲಿ ಆಗ್ಬೋದು, ಅಥವಾ ಈ ಗೋಚಾರದಲ್ಲಿ ಈ ಗ್ರಹಗಳ ಪ್ರಭಾವ ಇದ್ದಾಗ ಆಗ್ಬೋದು. ಈ ರೀತಿ ನಿಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆಯ ಫಲಗಳಿರುತ್ತೆ. ಪಂಚಮ ಸ್ಥಾನಕ್ಕೆ ಈ ಗುರುಗ್ರಹ ದೃಷ್ಟಿಸೋದ್ರಿಂದ ಒಳ್ಳೆ ಸಂಸ್ಕಾರಗಳನ್ನು ಅಳವಡಿಸಿಕೊಳ್ಳುವಂತೆಯೂ ಗುರುಪ್ರಭಾವ ಇರುತ್ತೆ. ಮತ್ತು ಪಂಚಮ ಸ್ಥಾನ ಮಕ್ಕಳ ಸ್ಥಾನ, ಸಂತಾನ ಸ್ಥಾನ. ನಿಮ್ಮ ಮಕ್ಕಳೊಂದಿಗೆ ಅಂದರೆ ಸಂತೋಷ ಇದ್ದರೂ ಕೆಲವೊಂದು ಬಾರಿ ಏನಾದರೂ ನಿಮಗೆ ಅಂದರೆ ಬೇಸರ ಆಗುವಂತಹ ಮಾತುಗಳು ನಡಿಬಹುದು. ಏಕೆಂದರೆ ಬುಧ ಕುಜ ಗ್ರಹಗಳು ಅಲ್ಲಿ ಸಂಚಾರ ಆಗೋದ್ರಿಂದ ಆರ್ಗ್ಯುಮೆಂಟ್ಸ್ ಇರುತ್ತೆ. ಅಂದರೆ ವಿದ್ಯಾರ್ಥಿಗಳು ನಿಮ್ಮ ವಿದ್ಯಾ ಸ್ಕೂಲ್ ಕಾಲೇಜಲ್ಲೂ ಇತರರೊಂದಿಗೆಯೂ ಆರ್ಗ್ಯುಮೆಂಟ್ಸ್ ಇರುವಂತಹ ಸಾಧ್ಯತೆ ಇದೆ. ಆರ್ಗ್ಯುಮೆಂಟ್ಸ್ ಕೆಟ್ಟದಾಗಿಯೇ ನಡಿಬೇಕು ಅಂತೆಲ್ಲ, ಒಳ್ಳೆಯದಾಗಿ ಆದರೂ ಆಗ್ಬೋದು. ಯಾವುದೇ ಒಂದು ಸಬ್ಜೆಕ್ಟನ್ನು ತೆಗೆದುಕೊಂಡಾಗ ಆ ಸಬ್ಜೆಕ್ಟ್ ಬಗ್ಗೆ ನಿಮಗೆ ಸಂದೇಹ ಇದ್ದು ವಿಷಯ ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಪ್ರಯತ್ನದಲ್ಲಿ ಆರ್ಗ್ಯುಮೆಂಟ್ಸ್ ಆದರೂ ಈ ರೀತಿ ಆಗ್ಬೋದು. ಈ ರೀತಿ ಈ ಗ್ರಹಗಳ ಪ್ರಭಾವ ಇರುತ್ತೆ. ಮತ್ತು ಪಂಚಮ ಸ್ಥಾನ ಪ್ರೀತಿ, ಪ್ರೇಮ, ಪ್ರಣಯ ಸ್ಥಾನವೂ ಆಗಿರೋದ್ರಿಂದ ಇಲ್ಲಿ ಮಿಕ್ಸ್ ಫಲಗಳಾಗ ದೊರೆಯುತ್ತೆ. ಅಂದರೆ ಗುರುವಿನ ದೃಷ್ಟಿಯೂ ಇದೆ, ಕುಜ ಪ್ರಭಾವವೂ ಇದೆ, ಬುಧ ಪ್ರಭಾವವೂ ಇದೆ. ಈ ಸ್ಥಾನವನ್ನು ಸೂರ್ಯ ಪ್ರವೇಶಿಸ್ತಾರೆ, ಶುಕ್ರನು ಮಾಸದ ಕೊನೆಯಲ್ಲಿ ಪ್ರವೇಶಿಸ್ತಾರೆ. ಹಾಗಾಗಿ ಇಲ್ಲಿ ಮಿಕ್ಸ್ ಫಲಗಳು ದೊರೆಯುತ್ತೆ. ಕುಜನ ಪ್ರಭಾವದಿಂದ ಏನಾಗುತ್ತೆ ಅಂದರೆ ಕಲಹಗಳಾಗ್ಬೋದು, ನಿಮ್ಮ ಪ್ರೀತಿಯ ಸಂಬಂಧದೊಂದಿಗೆ ಕಲಹಗಳಾಗ್ಬೋದು. ಈ ಕಾಲದಲ್ಲಿ ನಾವು ಇದನ್ನು ಹೆಚ್ಚಾಗಿ ನಾವು ನೋಡ್ತೇವೆ. ಅಂದರೆ ಕಾಲೇಜ್ ವಿದ್ಯಾರ್ಥಿಗಳಾಗ್ಬೋದು, ಯುವಕ ಯುವತಿಯರಾಗ್ಬೋದು, ರೋಡಲ್ಲೇ ಕಲಹಗಳನ್ನು ಮಾಡ್ತಾ ಇರ್ತಾರೆ, ಜಗಳವನ್ನು ಮಾಡ್ತಾ ಇರ್ತಾರೆ. ಇದನ್ನು ಪೋಷಕರು ಹೇಳ್ತಾರೆ, ಫೋನ್ನಲ್ಲೇ ಜಗಳ ಆಡ್ತಾರೆ, ಫೋನ್ನಲ್ಲೇ ಈ ಥರ ಬೆದರಿಕೆಗಳಾಗ್ತಾರೆ, ಈ ರೀತಿ ಹೇಳೋದಿದೆ. ಹೀಗೆ ಈ ಒಂದು ಕಾಲದಲ್ಲಿ ಮನುಷ್ಯರ ಮೈಂಡ್ಸೆಟ್ ಹೀಗಿದೆ. ಬಹಳ ಸುಲಭವಾಗಿ ಇದೆಲ್ಲ ನಡೆದು ಹೋಗುತ್ತೆ. ಹಾಗಾಗಿ ಇಂಥ ವಿಷಯಗಳನ್ನು ಸರಿಯಾಗಿ ಮ್ಯಾನೇಜ್ ಮಾಡಬೇಕಾಗತ್ತೆ. ಇನ್ನು ಪಂಚಮ ಸ್ಥಾನದಿಂದ ಈ ಗ್ರಹಗಳು ಲಾಭ ಸ್ಥಾನವನ್ನು ವೀಕ್ಷಿಸ್ತಾರೆ. ಲಾಭಸ್ಥಾನವನ್ನು ಈ ಗ್ರಹಗಳು ವೀಕ್ಷಣೆ ಮಾಡೋದ್ರಿಂದ ಲಾಭದ ಫಲ ನಿಮಗೆ ದೊರೆಯುತ್ತೆ. ಅಂದರೆ ಮಾಸದ ಪ್ರಾರಂಭಕ್ಕಿಂತ ಮಾಸದ ಕೊನೆಯಲ್ಲಿ ಸೂರ್ಯಗ್ರಹ ಮಧ್ಯಭಾಗ ಅಂದರೆ 16ನೇ ದಿನಾಂಕದಿಂದ ಪಂಚಮ ಸ್ಥಾನದಿಂದ ಲಾಭ ಸ್ಥಾನವನ್ನು ವೀಕ್ಷಣೆ ಮಾಡ್ತಾರೆ. ಧನಾಭಿವೃದ್ಧಿಗೆ, ಧನ ಲಾಭಕ್ಕೆ ಅನುಕೂಲಗಳಾಗುತ್ತೆ. ಶುಕ್ರಗ್ರಹ ಪ್ರಾರಂಭದಲ್ಲಿ ಸೂರ್ಯನೊಂದಿಗೆ ಚತುರ್ಥ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಸ್ವರಾಶಿಯಲ್ಲಿ ಶುಕ್ರ ಸಂಚರಿಸುವಾಗ ಬಹಳ ಯೋಗದ ಫಲವನ್ನು ನೀಡುತ್ತಾರೆ. ಅಂದರೆ ಗೃಹ ಸಂಬಂಧ, ಆಸ್ತಿ ಸಂಬಂಧ, ಭೂಮಿ ಸಂಬಂಧ, ನೀವು ಮಾಡಬೇಕಾದಂತಹ ಮನೆಯ ಮಂಗಳ ಕಾರ್ಯಗಳ ವಿಷಯ ಸಂಬಂಧಪಟ್ಟಂತೆ ಶುಕ್ರನ ಪ್ರಭಾವ ಒಳ್ಳೆಯ ಫಲಗಳು ದೊರೆಯುತ್ತೆ. ಆದರೆ ಪ್ರಾರಂಭದಲ್ಲಿ ಸೂರ್ಯಗ್ರಹ ಶುಕ್ರಗ್ರಹಗಳ ಸಂಬಂಧ ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಸ್ವಲ್ಪ ಯಾರಾದರೂ ನಿಮ್ಮ ಮನೆಯೊಳಗಡೆ ಅಹಂ ಮಾತಿನಿಂದ ಬೇಸರ ಮಾಡ್ಬೋದು, ಈ ರೀತಿ ಇರುತ್ತೆ. ಇನ್ನುಳಿದಂತೆ ಎಲ್ಲ ವಿಷಯಗಳಿಗೆ ಶುಕ್ರಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಮಾತೃ ಸಹಯೋಗ ಆಗ್ಬೋದು, ಮನೆಯವರ ಸಹಕಾರ ಆಗ್ಬೋದು, ಇದೆಲ್ಲ ಒಳ್ಳೆಯದೇ ದೊರೆಯುತ್ತೆ. ಈ ಗ್ರಹ ಮಾಸದ ಕೊನೆಯಲ್ಲಿ ಪಂಚಮ ಸ್ಥಾನವನ್ನು ಪ್ರವೇಶ ಮಾಡಿ ನಿಮ್ಮ ಲಾಭ ಸ್ಥಾನವನ್ನು ವೀಕ್ಷಿಸೋದ್ರಿಂದ ಲಾಭ ಅಂದರೆ ನೀವೇನೇ ಕೆಲಸ ಮಾಡಿ ಉದ್ಯೋಗ ಆಗ್ಬೋದು ಅಥವಾ ವ್ಯಾಪಾರ ವ್ಯವಹಾರಸ್ಥರಾಗಿದ್ದರೆ ಧನಲಾಭಕ್ಕೆ ಆಗ್ಬೋದು, ಎಲ್ಲದಕ್ಕೂ ಈ ಗ್ರಹಗಳು ಲಾಭಸ್ಥಾನವನ್ನು ಸೂರ್ಯ, ಕುಜ, ಶುಕ್ರ ಗ್ರಹಗಳು, ಬುಧ ಗ್ರಹಗಳು ವೀಕ್ಷಣೆ ಮಾಡ್ತಾ ಇರೋದ್ರಿಂದ ಲಾಭದ ಫಲವನ್ನೇ ನೀಡುತ್ತಾರೆ. ವ್ಯಾಪಾರ ವ್ಯವಹಾರಸ್ಥರಿಗೆ ಮಧ್ಯಮ ಫಲ ದೊರೆಯುತ್ತೆ. ಏಕೆಂದರೆ ಸಪ್ತಮ ಸ್ಥಾನವು ಆ ಸ್ಥಾನಾಧಿಪತಿ ಶನಿ ಮತ್ತು ಆ ಸ್ಥಾನವನ್ನು ಗುರು ವೀಕ್ಷಿಸ್ತಾರೆ. ಪ್ರಾರಂಭದಲ್ಲಿ ಮಧ್ಯಮ ಫಲ ದೊರೀತಾ ಇರುತ್ತೆ. ಅಂದರೆ ಹೆಚ್ಚು ಲಾಭ ಬರದೇ ಇರಬಹುದು ಅಥವಾ ಅಡೆತಡೆಗಳು ಆಗಬಹುದು. ಈ ಸ್ಥಾನವನ್ನು ಗುರು ವೀಕ್ಷಣೆ ಮಾಡಿದರೂ ಗುರುವಿಗೆ ಆ ಸ್ಥಾನ ನೀಚ ಸ್ಥಾನ ಆಗತ್ತೆ. ಆದರೆ ಮಾಸದ ಕೊನೆಯಲ್ಲಿ ಧನಾಭಿವೃದ್ಧಿಯು ಆಗುವಂತೆ ಫಲಗಳು ದೊರೆಯುತ್ತೆ. ಏಕೆಂದರೆ ಸೂರ್ಯ ಪಂಚಮ ಸ್ಥಾನವನ್ನು ಪ್ರವೇಶ ಮಾಡೋದ್ರಿಂದ, ನೀಚತ್ವದಿಂದ ನೆಕ್ಸ್ಟ್ ರಾಶಿಯನ್ನು ಪ್ರವೇಶ ಮಾಡೋದ್ರಿಂದ ಪ್ರಾರಂಭದಲ್ಲಿ ಸ್ವಲ್ಪ ಹಿಡಿತ, ಅಂದರೆ ಬರುವ ಹಣಕ್ಕೆ ಏನಾದರೂ ಅಡೆತಡೆಗಳು ಆಗ್ಬೋದು, ಈ ರೀತಿ ಇರುತ್ತೆ. ಇನ್ನು ಪತಿ ಪತ್ನಿ ವಿಷಯ ಸಂಬಂಧಪಟ್ಟಂತೆ ಸಪ್ತಮ ಸ್ಥಾನವನ್ನು ನೋಡಲಾಗುತ್ತೆ, ಮಧ್ಯಮ ಫಲ ದೊರೆಯುತ್ತೆ. ಹಾಗೆ ಉದ್ಯೋಗಸ್ಥರಿಗೆ ಉದ್ಯೋಗ ಸಂಬಂಧಪಟ್ಟಂತೆ ಕುಜಗ್ರಹ ಪಂಚಮ ಸ್ಥಾನದಲ್ಲಿ ದಶಮಾಧಿಪತಿಯಾಗಿ ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮ್ಮ ಉದ್ಯೋಗಕ್ಕಾಗಿ ಶ್ರಮ ಪಡ್ತೀರಾ ಮತ್ತು ಒಳ್ಳೆ ಹೆಸರುಗಳನ್ನು ಪಡೆಯೋದಕ್ಕಾಗ್ಬೋದು, ಹೊಣೆಗಾರಿಕೆ ಏನಿರುತ್ತೆ ಅದನ್ನು ನಿಭಾಯಿಸುವುದಕ್ಕೆ ಆಗ್ಬೋದು, ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದಕ್ಕಾಗ್ಬೋದು. ಇದೆಲ್ಲದಕ್ಕೂ ಇಲ್ಲಿ ಗುರುವಿನ ಪ್ರಭಾವ, ಕುಜನ ಪ್ರಭಾವ ಬಹಳ ಒಳ್ಳೆ ಫಲವನ್ನು ನೀಡುತ್ತೆ. ಮತ್ತು ಈ ಮಾಸದ ಮಧ್ಯಭಾಗದಿಂದ ಸೂರ್ಯನ ಪ್ರಭಾವವು ಒಳ್ಳೆ ಫಲವನ್ನು ನೀಡುತ್ತೆ. ಹಾಗಾಗಿ ಉನ್ನತಿಗಾಗಿ ಹಾರ್ಡ್ ವರ್ಕ್ ಮಾಡ್ತೀರಾ, ಈ ಮಾಸದಲ್ಲಿ ಬಹಳಷ್ಟು ಒಳ್ಳೆ ಫಲಗಳನ್ನು ಕಟಕ ರಾಶಿಯವರು ಪಡೆದುಕೊಳ್ತೀರಾ. ಆದರೂ ಗುರುಗ್ರಹ ನಿಮ್ಮ ರಾಶಿಯನ್ನು ಪ್ರವೇಶಿಸಿ ಕೆಲವೇ ದಿನಗಳಲ್ಲಿ ವಕ್ರ ಆಗಿ ಮಿಥುನ ರಾಶಿಯನ್ನು ಪ್ರವೇಶಿಸುವುದಾದರೂ ನಿಮ್ಮ ಜೀವನಕ್ಕೆ ಸರಿಯಾದಂತಹ ಯಾವುದಾದರೂ ವಿಷಯದಲ್ಲಿ ಬಲವಾದಂತಹ ನಂಬಿಕೆ ಬರುವಂತೆ, ಭರವಸೆಯು ನಿಮ್ಮಲ್ಲಿ ಉತ್ಪತ್ತಿಯಾಗುವಂತೆ ಈ ಎಲ್ಲ ಗ್ರಹಗಳ ಪ್ರಭಾವ ಇರುತ್ತೆ. ಹಾಗಾಗಿ ಈ ಮಾಸ ನಿಮಗೆ ಬಹಳ ಒಳ್ಳೆಯ ಮಾಸ ಆಗಿರುತ್ತೆ. ಆದರೆ ಧನಾಭಿವೃದ್ಧಿಯಲ್ಲಿ ಹೆಚ್ಚು ಸಿಗುತ್ತೆ ಅನ್ನುವುದಕ್ಕಿಂತ ನಿಮಗೆ ಪ್ರಯತ್ನ ಪಟ್ಟಷ್ಟು ಸಿಗುವಂತಹ ಅನುಕೂಲಗಳು ಆಗ್ಬೋದು. ಆದರೆ ಇನ್ನುಳಿದಂತಹ ವಿಷಯಗಳು ಏನು ನಿಮ್ಮ ಜೀವನಕ್ಕೆ ಮಾರ್ಗ ಆಗ್ಬೋದು, ಗೌರವ ಆಗ್ಬೋದು, ಅಥವಾ ಮುಂದಿನ ನಿಮ್ಮ ಒಂದು ಪ್ಲ್ಯಾನ್ ಆಗ್ಬೋದು, ಯೋಜನೆಗಳಾಗ್ಬೋದು, ಇದೆಲ್ಲದಕ್ಕೂ ನೀವು ಇಲ್ಲಿ ಸರಿಯಾದಂತಹ ಒಂದು ಪ್ಲ್ಯಾನ್ ಮಾಡುವಂತೆ ಈ ಗ್ರಹಗಳ ಪ್ರಭಾವ ಇದೆ. ಕಟಕ ರಾಶಿಯವರಿಗೆ ಈ ಮಾಸದಲ್ಲಿ ವಿದ್ಯಾರ್ಥಿಗಳಿಗೆ, ಉದ್ಯೋಗಸ್ಥರಿಗೆ ಮತ್ತು ವ್ಯಾಪಾರ ವ್ಯವಹಾರಸ್ಥರಿಗೆ ಮತ್ತು ಗೃಹದ ಸಂಬಂಧಪಟ್ಟಂತಹ ವಿಷಯಗಳಿಗೂ ಮತ್ತು ಸಾಧನೆ ಮಾಡುವಂತಹ ವಿಷನ್ ಯಾರಿಟ್ಕೊಂಡಿರ್ತೀರ, ನಿಮ್ಮ ಕುಟುಂಬದ ಕೀರ್ತಿ ಹೆಚ್ಚಾಗಲಿ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಹೆಸರು ಕೀರ್ತಿ ಹೆಚ್ಚಾಗಲಿ ಅನ್ನುವಂತಹ ಶುಭ ಹಾರೈಸ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.